ಇದು ಏಸ್ ಬಿಡ್ಸಿ ಗೊತ್ತ ನಾನು. ಬೇಕಾ ನಿಂಗೆ? ಬೇಕಾ ಇದು? ಬೇಕಾ? ಗಿಫ್ಟ್ ಅಮೌಂಟ್ ಆಯ್ತಾ? ಹೋಗಿ ತಾಯಿನ ಮಗನ್ ಬೇಡ್ಕೊಂಡು ಮನೆಗೊಂದು ಕಸ ಹಾಕೊಂಡು ತಾಯಿ ಪೂಜೆ ಮಾಡಿ ನೆಮ್ಮದಿಗಿರಿ.
ಎಲ್ಲರಿಗೂ ಈ ದೇವಸ್ಥಾನಕ್ಕೆ ಬಂದು ತುಂಬಾ ಎಲ್ಲರಿಗೂ ತುಂಬಾ ಒಳ್ಳೇದಾಗ್ತಿದೆ. ನಾವು ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಇಲ್ಲಿಗೆ ಬಂದಿದ್ದು. ಸ್ವಾಮೀಜಿ ಅವರು ನಮ್ಗೆ ಹುಷಾರಿಲ್ಲ, ತುಂಬಾ ದಿನದಿಂದ ಎಲ್ಲಾ ಕಡೆ ಹೋಗಿ ಹೋಗಿ ತುಂಬಾ ಪರದಾಡಿದ್ವಿ. ಇವಾಗ ಇಲ್ಲಿ ಬಂದಾಗ ತುಂಬಾ ವಾಸಿ ಆಗಿದೆ. ಎಲ್ಲರೂ ಮಧ್ಯೆ ಮಧ್ಯೆ ಪಾಪ ಅವ್ರು ಮಾತಾಡಬೇಕಿದ್ರೆ ಮಧ್ಯೆ ಮಧ್ಯೆ ಮಾತಾಡೋರಿಗೆ ದಯವಿಟ್ಟು ತೊಂದರೆ ಕೊಡ್ಬೇಡಿ. ಅವ್ರು ಮಾತಾಡಿ ಎಲ್ಲರಿಗೂ ಒಬ್ಬೊಬ್ರಿಗೂ ಪರಿಹಾರ ಮಾಡ್ಕೊಂಡು ಬರ್ತಾರೆ. ಒಳ್ಳೇದ್ ಮಾಡ್ಕೊಟ್ರು ಅಂದ್ರೆ ಬಂದು ಅವ್ರೇನು ಬೇರೆಯವ್ರ ತರ ದುಡ್ಡು ಕಾಸು ಏನು ಕೇಳಲಿಲ್ಲ. ಇಲ್ಲಿ ಬಂದು ನೀರು ತೀರ್ಥ ಎರಚಿ ಅಷ್ಟರಲ್ಲೇ ವಾಸಿ ಮಾಡ್ಕೊಂಡಿದ್ದಾರೆ.
ಕರೆಕ್ಟ್ ಕರೆಕ್ಟಾ? ಕರೆಕ್ಟ್ ಅಲ್ವಾ? ಕರೆಕ್ಟ್. ಇಷ್ಟೇ ಸಾಕು. ಈಗ ಮೊಸರನ್ನ ಮಾಡು, ಇದು ಇದು ರೂಢಿ ಮಾಡ್ಕೊ ಮಗಳೇ. ದಿನ ಚಸ್ಕೋಬಿಡು, ನಿಮ್ ಪ್ರಯತ್ನ ಬೇಡ್ಕೊಂಬಿಡು ಅಲ್ಲಪ್ಪ. ಒಂದಿನ ಏ ದೇವ್ರಿಗೆ ಒಂದು ಅರ್ಧ ಗಂಟೆ ಆಗುತ್ತೆ ಆಗ್ಬೋದೇನೋ, ಹತ್ತು ನಿಮಿಷ ಆಗ್ಬೋದೇನೋ ಅನ್ನ ಬೇಕೆ. ಮಾಮೂಲಿ ಅನ್ನ ಬೇಯಿಸಿ ಅನ್ನ ಹಾಕಿ ದೇವ್ರ ತಿನ್ನೋದು ಅದಕ್ಕೆ ಕೊಡಿ, ನೀರ್ ತಿಂತ ಬನ್ನಿ. ವ್ರತ ಮಾಡೋದು ಹಂಗೆ ಅಂದ್ರೆ ಸ್ನಾನ ಮಾಡಿ ಫಸ್ಟ್ ತಲೆಕೆರೆ ಮೊದಲು ಫಸ್ಟ್ ದೇವ್ರನ್ನ ಮುಟ್ಟಿ, ಯಾವ್ದಾದ್ರು ಮರಿಕಡಿ ಕುರಿಕಡಿ ಅಂತಿಲ್ಲ. ಇಷ್ಟೇ ಇದನ್ನ ಮಾಡ್ಕೊಂಡು ಹೋಗು. ಮದುವೆ ಆಗಲಿ ಬೇಡ್ಕೋ, ಮದುವೆ ಆದ್ಮೇಲೆ ಬಂದು ಗಂಡ ಹೆಂಡತಿ ಬಂದು ಕಸ ಹೊಡಿ, ಮಕ್ಕಳಲ್ಲಿ ಬೇಡ್ಕೋ, ಮಗು ಚೆನ್ನಾಗಲ್ಲಿ ಬೇಡ್ಕೋ. ಹಿಂಗೆ ಕಂಟಿನ್ಯೂ ತಾಯಿನ ಮಗು ಮಾಡ್ಕೊಂತಾರ ಹೋಗ್ತಾರೋ. ನೀನು ಒಬ್ಳಿಗೆಲ್ಲ ಈ ತರ ಯಾರೇ ಸಮಸ್ಯೆ ಇದ್ದಾರೆ ಬಂದು ನೀಟಾಗಿ ಬಂದು ಕೂತ್ಕೊಂಡು ಬೇಡ್ಕೊಂಡು ಹುಷಾರ್ ಮಾಡ್ಕೊಂಡು ಹೋಗಿ. ದಯವಿಟ್ಟು ಸುಮ್ಮನೆ ಬಂದು ಸ್ವಾಮಿಯರಿದಾರ ಗುರುಗಳಿದಾರ ಲೇಟ್ ಆಗುತ್ತೆ ಅನ್ಬೇಡ. ಅದಕ್ಕಾದ್ರೆ ಬೈತಾರೆ ಅನ್ಬೇಡಿ. ಬೈಯ ಪರಿಸ್ಥಿತಿ ಬರ ಮಾಡದೆ ನೀವು ಇಲ್ಲಿ ಹೆಂಗಾಡ್ತೀವಿ ನೋಡಿ. ಬೆಳಗಿಂದ ಹತ್ತು ಕಾಲಿ ಬಂದು ಒಂದ್ಸರಿ ಹೋಗಿ ಊಟ ಸಲ ಅಂಬ್ಲಿ ಕುಡ್ಕೊಂಡ್ ಬಂದೆ, ಮತ್ತೆ ಈಗ ಬಂದೀನಿ ಬಡಬಗ್ರಿದಾರೆ ಅಂತ ಈಗಲೂ ಕಾಯ್ತಾ ಇಲ್ಲ. ಈಗ ನೋಡಿ ಈ ಮಗು ಹುಷಾರಾಯ್ತು, ಅಲ್ಲ ನಡೆದೋದ್ರು, ಅಲ್ಲ ಮಗು ಬಿದ್ದೋಗ್ಬಿಡ್ತು, ಹುಷಾರ್ ಮಾಡಿ.